ನಮಸ್ಕಾರ ಸ್ನೇಹಿತರೆ, ಕೃಷಿ ಮಿತ್ರ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಸಹ ಒಂದು ಮಾಹಿತಿ ಹಂಚ್ಕೊಳ್ಳೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ಯಾರು ಮೊದಲ ಬಾರಿಗೆ ನೋಡ್ತಾ ಇದ್ದಾರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಥರ ಮುಂದೆ ಮುಂದೆ ಇನ್ನೂ ಒಳ್ಳೆ ವೀಡಿಯೋಗಳನ್ನು, ಒಳ್ಳೆ ಇನ್ಫಾರ್ಮೇಷನೊಂದಿಗೆ ನಿಮಗೆ ಶೇರ್ ಮಾಡ್ಕೊಳ್ತೀನಿ, ಸರಿನಾ? ಸೊ ಈ ವಿಡಿಯೋದಲ್ಲಿ ನಾನು ಹೇಳುವಂತಹ ಇನ್ಫಾರ್ಮೇಷನ್, ನಿಮಗೆ ತಿಳಿಸ್ಬೇಕನ್ನೋ ಒಂದು ಇನ್ಫಾರ್ಮೇಷನ್ ಅನ್ನೋದು ಟೊಮೊಟೊದಲ್ಲಿ ಬರ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ಬಗ್ಗೆ ಮಾತಾಡೋಣ ಅಂತ. ಈಗ ಸರ್ವಸಾಮಾನ್ಯವಾಗಿ ಯಾವ ಮಾರ್ಕೆಟ್ಗೆ ಹೋದರೂ ಸಹ ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ನೋಡ್ತಾ ಇರ್ತಕ್ಕಂಥ ಸಮಸ್ಯೆ ಒಂದೇ ಒಂದು ಸಮಸ್ಯೆ ಕಾಣಿಸ್ತಾ ಇರೋದು. ಸೊ ಅದು ಊಜಿ ವೈರಸ್ ಬಿಡಿ, ವೈರಸ್ ಇನ್ನೂ ಸರಿಯಾಗಿ ಸ್ಟಾರ್ಟ್ ಆಗ್ತಿಲ್ಲ. ಸೊ ಈಗ ಕಟಿಂಗ್ ಆಗಿ ಸ್ಯಾಂಪಲ್ ಆಗಿ ಮಾರ್ಕೆಟ್ಗೆ ಹೋಗುವಂತಹ ಕಾಯಿಗಳಲ್ಲಿ ಈಗ ಬರ್ತಾ ಇರ್ತಕ್ಕಂಥ ಸಮಸ್ಯೆ ಅಂದರೆ ಊಜಿ ಅನ್ನೋದೇ. ಸೊ ನೀವು ಕೆಲವೊಂದು ಮಾರ್ಕೆಟಲ್ಲಿ ನೋಡ್ತಾ ಇರ್ಬೋದು, ಟೊಮೊಟೊವನ್ನು ಆ್ಯಕ್ಷನ್ ಮಾಡುವ ಸಂದರ್ಭದಲ್ಲಿ ಆ ಕಾಯಿಗಳನ್ನು ನೋಡಿದಾಗ, ಸೊ ನೀವು ನಾನು ತೋರಿಸ್ತೀನಿ, ವಿಡಿಯೋದಲ್ಲೇ ಸಹ ನೋಡ್ಬೋದು. ಕಾಯಿ ಅನ್ನೋದು ಟೊಮೊಟೊದಿಂದ ರಸ ಅನ್ನೋದು ನೋಡಿ ಈ ಥರ ಬರ್ತಾ ಇರುತ್ತೆ ನೋಡಿ, ಎಷ್ಟೊಂದು ಬರ್ತಾಯಿದೆ ಅಂತ ಎಲ್ಲ ಕಡೆಯೂ ಇದೆ ನೋಡಿ. ಸೊ ಈ ಥರ ಬರ್ತಾ ಇರ್ತಕ್ಕಂಥ ಕಾಯಿಗಳನ್ನು, ಈ ಥರ ಬರುವಂತಹ ಈ ಕಾಯಿಗಳನ್ನೇ ಊಜಿ ಅಂತ ಕರೀತಾ ಇದ್ದಾರೆ. ಸೊ ಇದು ಬರಲಿಕ್ಕೆ ಕಾರಣ ಏನು, ಯಾವುದರಿಂದ ಇದು ಬರ್ತಿದೆ ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದಕ್ಕಿಂತ ಮುಂಚೆ ಹುಳ ಈ ಊಜಿ ಅನ್ನೋದು ಯಾವ ರೀತಿ ನಮ್ಮ ಬೆಲೆಯಲ್ಲಿ ಅಟ್ಯಾಕ್ ಮಾಡುತ್ತದನ್ನು ನಿಮಗೊಂದು ಶಾರ್ಟಾಗಿ ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ. ಸ್ಟೆಪ್ ಬೈ ಸ್ಟೆಪ್ ಏನೂ ಹೇಳೋಕ್ಕೋಗಲ್ಲ. ಅದರ ಈ ಸಮಸ್ಯೆ ಅನ್ನೋದು ನಮ್ಮ ಟೊಮೊಟೊ ಬೆಲೆಯಲ್ಲಿ ಬರುವಂತಹ ಸಂದರ್ಭ ಯಾವಾಗ ಅಂದರೆ, ಈ 19ರಿಂದ 25 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಏನಿರ್ತೋ, ಈ ಟೆಂಪ್ರೇಚರ್ ಅನ್ನೋದು 19 to 25 degree Celsius ಇರುತ್ತಲ್ಲ, ಆ ಸಂದರ್ಭದಲ್ಲಿ ಮಾತ್ರ ಈ ಸಮಸ್ಯೆ ಕಾಣಿಸ್ಕೊಳ್ಳೋದು. ಯಾಕಂದರೆ ಈ ಟೆಂಪ್ರೇಚರಲ್ಲಿ ನಮ್ಮ ಬೆಲೆಯಲ್ಲಿ ಒಂದು ಪೆಸ್ಟ್ ಅಟ್ಯಾಕ್ ಮಾಡುತ್ತೆ, ಅದರ ಹೆಸರೇ ಅಂದರೆ ಹುಳ ಅಟ್ಯಾಕ್ ಮಾಡುತ್ತೆ, ಅದರ ಹೆಸರೇ ತೂಟ ಅಬ್ಸಲ್ಯೂಟ ಅಂತ ಕರಿತೀವಿ. ಸೊ ನೋಡ್ಬೋದು ಈ ವಿಡಿಯೋದಲ್ಲ ನೋಡಿ, ತಮಗೆಲ್ಲ ತಮ್ಗೆ ಕಾಣಿಸ್ತಿದೆಯಲ್ಲ ಈ ಬೆಲೆಯಲ್ಲಿ ಯಾವ ರೀತಿ ಸಮಸ್ಯೆ ಅನ್ನೋದು ಕಾಣ್ತಿದೆ ಅಂತ. ಸೊ ಈ ಬೆಲೆಯಲ್ಲಿ ಮೇಜರ್ ಅಂದರೆ ಮೇಜರ್ ಎಲ್ಲ ಎಲೆಗಳಿಗೂ ಸಹ ತೂಟ ಅಬ್ಸಲ್ಯೂಟ ಅನ್ನೋದು ಅಟ್ಯಾಕ್ ಆಗಿ ಫುಲ್ ಎಲ್ಲ ಬೆಲೆ ಎಲೆಗಳನ್ನು ಸಹ ಅದು ಕಂಪ್ಲೀಟಾಗಿ ತಿಂದುಬಿಟ್ಟಿದೆ. ಸೊ ಆ ತಿಂದಿರ್ತಕ್ಕಂಥ ಎಲೆಗಳು ತಾವು ಯಾವ ರೀತಿ ಕಾಣಿಸ್ತಿದೆ ನೋಡಿ. ಸೊ ತುಂಬ ಜನ ರೈತರು ಏನೋ ಅಂದ್ಕೊಳ್ತಾರೆ ಅಂದರೆ, ಏನೋ ಎಲೆ ಸುಟ್ಟೋಗ್ತಿದೆ, ಏನೋ ರೋಗ ಬಂದಿದೆ, ಎಲ್ಲ ಬ್ಲ್ಯಾಕ್ ಆಗ್ತಿದೆ, ಎಲ್ಲ ವೈಟ್ ಆಗೋಗ್ತಿದೆ ಅಂತ ಹೇಳ್ಬಿಟ್ಟು ನೀವು ಹತ್ತಿರ ಇರ್ತಕ್ಕಂಥ ಏನೋ ಪೆಸ್ಟಿಸೈಡ್ಸ್ ಅಂಗಡಿಗೆ ಹೋಗ್ಬಿಟ್ಟು ಈ ಥರ ಏನೋ ಮಿಸ್ಗೈಡ್ ಅವ್ರಿಗೆ ಮಿಸ್ ಇನ್ಫಾರ್ಮೇಷನ್ ಸಿಕ್ಬಿಟ್ಟು ಅವರು ಸಹ ಏನೋ ಒಂದು ಫಂಗಿಸೈಡ್ ಕೊಟ್ಟು ಕಳಿಸ್ತಾರೆ. ಸೊ ಏನೋ ಒಂದು ಅಡ್ವಾನ್ಸ್ಡಾಗಿ ಏನೋ ಅಡ್ವಾನ್ಸಾಗಿ ಒಂದು ಫಂಗಿಸೈಡ್ ಆಗಿರ್ಬೋದು, ಇಲ್ಲ ಏನಾದರೂ ಬ್ಲೈಟ್ ಇಲ್ಲ ಪೌಡ್ರಿ ಬಂದಿರ್ಬೋದು ಅಂತ ಹೇಳ್ಬಿಟ್ಟು ಫಂಗಿಸೈಡ್ ಕೊಟ್ಟು ಕಳಿಸೋದು ನಡೀತಾ ಆಗ್ತಿರ್ತಕ್ಕಂಥ ಒಂದು ಸಮಸ್ಯೆ ಈಗ. ಸೊ ಆ್ಯಕ್ಚುಲಿ ಈ ಸಮಸ್ಯೆಗೆ ಕಾರಣ ಬಂದುಬಿಟ್ಟು ತೂಟ ತುಲಿಟ ಅಂತ ನಾನು ಆಗಲೇ ಹೇಳಿದ್ನಲ್ಲ. ಸೊ ಅದನ್ನು ನೀವು ಐಡೆಂಟಿಫೈ ಮಾಡಬೇಕಂದ್ರೆ ನಿಮ್ಮ ಟೊಮೊಟೊ ಬೆಲೆಯಲ್ಲಿ ದಯವಿಟ್ಟು ಹೋಗಿ ಒಂದು ಸಲ ಚೆಕ್ ಮಾಡಿ, ಏನು ಈ ಎಲೆ ಇದೆಯೋ ಸೊ ನಾನು ಆಗಲೇ ವೀಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಸೊ ಈ ಎಲೆ ಏನು ಕಾಣಿಸಿದೋ ಈ ಎಲೆ ಮಧ್ಯಭಾಗ, ಎಲೆಗೆ ಮಧ್ಯಭಾಗ ಪದರಗಳಲ್ಲಿ ಒಂದು ಹುಳ ಸೇರಿಕೊಂಡು ಪತ್ರ ಹರಿತ, ಈ ಹಸಿರಾಗಿರ್ತಕ್ಕಂಥ ಈ ಪತ್ರ ಹರಿತನ್ನು ತಿಂದ್ಕೊಂಡು ಅದರ ಜೀವನ ಕಳೀತಾ ಇರುತ್ತೆ. ಸೊ ಅದನ್ನು ನಾವು ಐಡೆಂಟಿಫೈ ಮಾಡಬೇಕಂದ್ರೆ ನೀವು ಒಂದು ಈ ಫೋಟೋ ಗಮನಿಸಿ. ಸೊ ನೋಡಿದ್ರಲ್ಲ, ಈ ಫೋಟೋ ಥರನೇ ಅದು ಒಳಗಡೆ ಎಳೆ ಪದರದ ಒಳಗಡೆ ಸೇರಿಕೊಂಡು ಅದರ ಜೀವನನ ನಡೆಸ್ತಾ ಇರ್ತದೆ. ಸೊ ಇದನ್ನೇ ನಾವು ತೂಟ ಅಬ್ಸಲ್ಯೂಟ ಅಂತ ಕರಿತೀವಿ. ಈ ಹುಳನೇ, ಈ ಕ್ಯಾಟರ್ಪಿಲ್ಲರ್ ಏನು ನಮ್ಗೆ ಕಾಣಿಸಿದನ್ನ ನಾವು ತೂಟ ಅಬ್ಸಲ್ಯೂಟ ಅಂತ ಕರಿತೀವಿ. ಸೊ ಇದು ನಮ್ಮ ತೋಟಕ್ಕೆ ಬರುವಂತಹ ಸಂದರ್ಭ ಯಾವ ರೀತಿ ಇರುತ್ತಂದರೆ, ಅದು ಬರುವಂತಹ ಒಂದು ಯಾವ ರೀತಿ ಅದು ನಮ್ಮ ಬೆಲೆಗೆ ಬರ್ತದಂದರೆ, ಮೊದಲಿಗೆ ನಮ್ಮ ಬೆಲೆಗೆ ಬರ್ತಕ್ಕಂಥದ್ದು ಒಂದು ಚಿಟ್ಟೆ ಥರ ಬರುತ್ತೆ. ತೂಟ ಅಬ್ಸಲ್ಯೂಟ ಅಡಲ್ಟ್ ಸ್ಟೇಜಲ್ಲಿದ್ದಾಗ, ಅಂದರೆ ವಯಸ್ಕರಿದ್ದಾಗ ಒಂದು ಚಿಟ್ಟೆ ಬಂದುಬಿಟ್ಟು ಆ ಚಿಟ್ಟೆ ಅನ್ನೋದು ನಮ್ಮ ತೋಟದ ಬೆಳೆಗಳ ಮೇಲೆ ಕೂತ್ಕೊಂಡಿರ್ತಾರೆ. ಎಲೆ ಮೇಲೆ, ಎಲೆ ಕೆಳಗಡೆ ನಾವು ಏನು ಈ ಥರ ಎಲೆ ಇದೆಯಲ್ಲ, ಈ ಎಲೆ ಹಿಂಭಾಗದಲ್ಲಿ ಆಗಲಿ ಇಲ್ಲ ಕಾಂಡದ ಹಿಂಭಾಗದಲ್ಲಾಗಲಿ ಅದು ಮೊಟ್ಟೆಗಳನ್ನು ಇಟ್ಟು ಸರಿಸುಮಾರು ಅದು 17 ದಿನಗಳ ಕಾಲ ನಮ್ಮ ತೋಟದಲ್ಲಿ ಕಳೆದು 260 ಮೊಟ್ಟೆಗಳನ್ನು ಅದು ಉತ್ಪಾದನೆ ಮಾಡುತ್ತಂತ ಅಂದಾಜಿಸಲಾಗಿದೆ ಬೆಲೆಯಲ್ಲಿ. ಸೊ ಈ 260 ಮೊಟ್ಟೆಗಳನ್ನೋದು ವಿತಿನ್ 3 to 4 ಡೇಸಲ್ಲಿ ಅದು ಹ್ಯಾಚ್ ಆಗುತ್ತೆ. ಏನು ವಿತಿನ್ 2ರಿಂದ 4 ದಿನ ಒಳಗಡೆ ಮೊಟ್ಟೆ ಹೊಡೆದು ಅದರಿಂದ ಹುಳ ಆಚೆ ಬಂದು, ಹುಳ ಆಚೆ ಬಂದ ಆ ತಕ್ಷಣ ಒಂದು ಚಿಕ್ಕ ಹುಳ ಏನು ಮಾಡುತ್ತಂದರೆ ಈ ಎಲೆ ಹಿಂಭಾಗದಲ್ಲಿ ಸ್ವಲ್ಪ ಹೊತ್ತು ಆಟ ಆಡುತ್ತೆ. ಸೊ ಆ ಕಡೆ ಈ ಕಡೆ ತಿರುಗ್ತಾ ಇರುತ್ತೆ. ತಿರುಗ್ತಾ ತಿರುಗ್ತಾ ವಿತಿನ್ 70 ಮಿನಿಟ್ಸ್ ಅಂದರೆ 70 ನಿಮಿಷ ಒಳಗಡೆ ಈ ಎಲೆ ಪದರಕ್ಕೆ ಒಂದು ಹೋಲನ್ನು ಇಟ್ಟು ಆ ಪದರ ಮಧ್ಯೆ ಒಳಗಡೆ ಸೇರ್ಕೊಂಡ್ಬಿಡುತ್ತೆ. ಸೊ ಈ ಮಧ್ಯೆ ಒಳಗಡೆ ಸೇರ್ಕೊಂಡು ಹೋಗುತ್ತೆ. ಈ ಮಧ್ಯೆ ಒಳಗಡೆ ಸೇರ್ಕೊಂಡ್ಬಿಟ್ಟು ಸೊ ಅದಕ್ಕೆ ನಾವು ಬದುಕಲಿಕ್ಕೆ ಆಹಾರ ಬೇಕಲ್ಲ, ಆಹಾರ ಬೇಕಂದರೆ ಈ ಪತ್ರಹರಿತನ್ನು ಏನಿದೆಯೋ ಅದನ್ನು ತಿನ್ಕೊಂಡು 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 ಬೆಳೀತಾ ಇರುತ್ತೆ. ಸೊ ಇದು ಮೊಟ್ಟೆ ಇಟ್ಟು ಇದು ಆಚೆ ಬಂದ ನಂತರ ನಡೆಯುವಂಥ ಕ್ರಿಯೆ. ಸೊ ಇದು ಸರಿಸುಮಾರು ಆ ಚಿಟ್ಟೆ 260 ಮೊಟ್ಟೆಗಳನ್ನು ಇಟ್ಟಿದೆ ಅಂದರೆ 260 ಮೊಟ್ಟೆಗಳಲ್ಲಿ ಅಂದಾಜು 200 ಮೊಟ್ಟೆಗಳು ಹೊಡೆದ್ರೂ ಸಹ ಅದು ಯಾವ ರೀತಿ ಸ್ಪ್ರೆಡ್ ಆಗ್ತದೆ ಅಂತ ನೀವು ಒಂದು ಸಲ ಅಂದಾಜಿಸ್ಕೊಳ್ಳಿ. ಸೊ ಈ ಟೆಂಪ್ರೇಚರಲ್ಲಿ ಈ ಒಂದು ಚಿಟ್ಟೆ ಅನ್ನೋದು 19ರಿಂದ 25 ಟೆಂಪ್ರೇಚರ್ ಏನು ಈ ಸಮ್ಮರ್ ಟೆಂಪ್ರೇಚರ್ ಇದೆಯೋ ಈ ಟೆಂಪರೇಚರಲ್ಲಿ ಸರಿಸುಮಾರು 10ರಿಂದ 12 ತಲೆಮಾರುಗಳನ್ನು ಪೂರ್ಣಗೊಳಿಸ್ತದಂತೆ. ಒಂದು ಚಿಟ್ಟೆ ಒಂದರಿಂದ ಒಂದು, ಒಂದರಿಂದ ಒಂದು, ಈ ಥರ 12 ತಲೆಮಾರುಗಳು ಈ ಬೇಸಿಗೆ ಕಾಲದಲ್ಲಿ ಪೂರ್ಣಗೊಳಿಸ್ತದೆ. ಅದೇ ಚಳಿಗಾಲದಲ್ಲಾದರೆ 10ರಿಂದ 15 ತಲೆಮಾರುಗಳನ್ನು ಪೂರ್ಣಗೊಳಿಸ್ತಾನಂತೆ. ಈಗಾಗಲೇ ನಾನು ರಿಸರ್ಚ್ ಮಾಡಿ ಎಲ್ಲ ನಾನು ತಿಳ್ಕೊಳ್ಳುವಾಗ ನನಗೆ ಶಾಕ್ ಆಯಿತು, ಇಷ್ಟೊಂದು ಎಫೆಕ್ಟಿವ್ ಆಗಿದೆ ನಮ್ಮ ಬೆಳೆಗಳ ಮೇಲೆ ಅಟ್ಯಾಕ್ ಮಾಡ್ತಾಯಿದೆ ಅಂತ. ಸೊ ಇಷ್ಟೊಂದು ತಲೆಮಾರುಗಳನ್ನು ಅದು ಅಭಿವೃದ್ಧಿ ಮಾಡ್ಕೊಳ್ಳುತ್ತೆ ಅಂದರೆ ಒಂದು ಚಿಟ್ಟೆ ಬಂದುಬಿಟ್ಟು ಒಂದು ಅಡಲ್ಟ್ ಸ್ಟೇಜಲ್ಲಿ ಇರ್ತಕ್ಕಂಥ ಒಂದು ಅಡಲ್ಟ್ ಬಂದುಬಿಟ್ಟು 260 ಮೊಟ್ಟೆಗಳಂದರೆ ಅದು ಮಲ್ಟಿಪ್ಲೈ ಮಾಡ್ಕೊಂಡು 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 ವಿತಿನ್ 2 to 3 days ಒಳಗಡೆ ಮಲ್ಟಿಪ್ಲೈ ಆಗ್ತಾ ಹೋಗ್ತಾಯಿದ್ರೆ ಬೆಲೆ ಏನಾಗುತ್ತೆ. ನೀವು ನೋಡಿದ್ರಲ್ಲ ವೀಡಿಯೋದಲ್ಲಿ ಸೇಮ್ ಅದೇ ರೀತಿ ನಾವೇನಾದರೂ ಸ್ವಲ್ಪ ಯಾಮಾರಿದ್ದೀವಿ ಅಂದರೆ ಕಂಪ್ಲೀಟಾಗಿ ನಾಶ ಮಾಡಿಬಿಡುತ್ತೆ. ಸೊ ಇದು ಒಳಗಡೆ ಸೇರ್ಕೊಂಡ ನಂತರ ಇದೇನಾಗ್ತದೆ ಅಂದರೆ ಸ್ವಲ್ಪ ದೊಡ್ಡದಾಗ್ತಾ ಹೋಗುತ್ತೆ. ಇದನ್ನು ಲಾರ್ವಾ ಅಂತೀವಿ ಲಾಸ್ಟಿಗೆ. ಲಾರ್ವಾ ಅಂದರೆ ಕ್ಯಾಟರ್ಪಿಲ್ಲರ್ ಅಂದರೆ ಒಂದು ಹುಳ ಅಂತೀವಲ್ಲ, ಅದನ್ನು ನಾವು ಲಾರ್ವಾ ಅಂತ ಸ್ಟೇಜಲ್ಲಿ ಇದನ್ನು ಡಿವೈಡ್ ಮಾಡಿದ್ದಾರೆ. ಇದೇನು ಮಾಡ್ತದೆ ಅಂದರೆ ತಿಂತಾ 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 ಏನು ಮಾಡ್ತದೆ ಅಂದರೆ ಲಾಸ್ಟಿಗೆ ಇನ್ನು ಪ್ಯೂಪಾ ಸ್ಟೇಜ್ ಬಂದುಬಿಡುತ್ತೆ. ಮತ್ತು ಇದು ಚಿಟ್ಟೆ ಆಗಬೇಕಲ್ಲ, ಸೊ ಅದೇನು ಮಾಡ್ತದಂದರೆ ಏನು ಚಿಟ್ಟೆ ಆಗಬೇಕಂತ ಸಮಯದಲ್ಲೇ ದೊಡ್ಡದಾಗಿಬಿಟ್ಟು ಆ ಎಲೆ ಪದರದ ಒಳಗಡೆ ಇರುತ್ತಲ್ಲ, ಆ ಪದರದ ಒಳಗಡೆಯಿಂದ ಆಚೆ ಬಂದು ನಾವು ನಾರ್ಮಲಾಗಿ ರೇಷ್ಮೆ ಹುಳಿನ ನಾವು ಇದು ನೋಡಿದ್ದೀವಲ್ಲ ಗೂಡು ಕಟ್ಟೋದು, ಆ ಥರ ಒಂದು ದಾರಾನ ಬಿಡ್ತದೆ ಅದು. ಸೊ ರೇಷ್ಮೆ ದಾರ ಥರನೇ ಅದು ಬಿಟ್ಟು ಎಲೆ ಮುಖಾಂತರ ಕೆಳಗಡೆವರೆಗೂ ಮಣ್ಣುವರೆಗೂ ಕೆಳಗಡೆ ಮಣ್ಣಲ್ಲಿ ಸೇರ್ಕೊಂಡ್ಬಿಡ್ತದೆ. ಪ್ಯೂಪ ಅಂದರೆ ಗೊತ್ತಲ್ವಾ? ಸೊ ನಾರ್ಮಲಾಗಿ ಅದೇನಾಗ್ತದೆ, ಚಿಟ್ಟೆ ಆಗುವಾಗ ಗೂಡು ಕಟ್ಕೊಳ್ತಾ ಹೋಗುತ್ತೆ. ಸೊ ಅದನ್ನು ನಾವು ಪ್ಯೂಪ ಅಂತೀವಿ. ಅದನ್ನು ಅದೇನು ಮಾಡ್ತದೆ ಅಂದರೆ ಕೆಳಗಡೆಗೆ ಬಂದ ಮೇಲೆ ಕುಕುನ್ಸ್ ಆಗಿ ತಯಾರಾಗ್ತದೆ. ಕುಕುನ್ಸ್ ಅಂದರೆ ನಿಮಗೆ ಫೋಟೋದಲ್ಲಿ ನೋಡ್ಬೋದು, ಇದೇ ಕುಕುನ್ಸ್ದು. ಅದರ ಸೇಫ್ಟಿ ಮಾಡ್ಕೊಳ್ಳುತ್ತೆ, ಸೇಫ್ಟಿ ಗಾರ್ಡನ್ನು ರಚನೆ ಮಾಡ್ಕೊಳ್ಳುತ್ತೆ. ಹುಳ ಅನ್ನೋದು ಚಿಟ್ಟೆ ಆಗಬೇಕಂದ್ರೆ ಅದಕ್ಕೊಂದು ಸೇಫ್ಟಿ ಗಾರ್ಡ್ ಬೇಕಲ್ಲ. ಈಗ ಮಗು ತಾಯಿಗೆ ಹೊಟ್ಟೆ ಒಳಗಡೆ ಇದ್ದರೆ ಅದಕ್ಕೆ ಫುಲ್ ಸೇಫ್ಟಿ ಇರುತ್ತೆ, ಎಲ್ಲ ಫುಡ್ ಅದರ ಒಳಗಡೆನೇ ಇರುತ್ತೆ, ರಕ್ಷಣೆ ಸಿಗುತ್ತೆ. ಒಳಗಡೆ ಟೆಂಪ್ರೇಚರಿಂದ, ಚಳಿಯಿಂದ, ಗಾಳಿಯಿಂದ ಎಲ್ಲ ರಕ್ಷಣೆ ಸಿಗ್ತದೆ. ಮತ್ತು ಬೇರೆ ಪೆಸ್ಟ್ ಅಟ್ಯಾಕ್ ಆಗೋದಿದೆ, ಏನಾದರೂ ಬೇರೆ ಸಮಸ್ಯೆ ಬಂದರೆ ಸೇಫ್ಟಿಯಾಗಿ ಆಗಬೇಕಂದ್ರೆ ಕೂಕುನ್ಸ್ ಥರ ರಚನೆ ಆಗುತ್ತೆ, ಅದಕ್ಕೊಂದು ಸೆಲ್ ರಚನೆ ಆಗುತ್ತೆ. ಅದಾದ ನಂತರ ಅದು ಮತ್ತೆ ಚಿಟ್ಟೆಯಾಗಿ ಪರಿವರ್ತನೆ ಆಗಿಬಿಟ್ಟು ಅದು ಮತ್ತೆ ಬಂದು ಎಲೆಗಳ ಮೇಲೆ ಕೂತ್ಕೊಂಡು ಮತ್ತೆ ಎಗ್ಸನ್ನು ಇಟ್ಟು ಎಗ್ಸ್ ಮತ್ತು ಲಾರ್ವಾ ಆಗಿ ಲಾರ್ವಾದಿಂದ ಮತ್ತೆ ಪ್ಯೂಪ ಮತ್ತು ಕೂಕನ್ಸ್ ಈ ಥರ ಅದು ರೀಪ್ರೊಡ್ಯೂಸ್ ಆಗ್ತಾನೇ ಇರುತ್ತೆ. ಈ ಥರ ಅದು ಸರಿ ಸುಮಾರು ನಾನು ಆಗಲೇ ಹೇಳ್ದಂಗೆ 10ರಿಂದ 12 ತಲೆಮಾರುಗಳನ್ನು ಸೈಕಲ್ಸನ್ನು ಇದು ರಿಪೀಟ್ ಮಾಡ್ತಾ ಇರುತ್ತೆ ಈ ತೂಟ ಅಬ್ಸಲ್ಯೂಟ್ ಅನ್ನೋದು. ಸೊ ಇದನ್ನು ಕೆಲವರು ರೈತರು ಏನು ಮಾಡ್ತಾ ಇದ್ದಾರೆ ಅಂದರೆ, ಕೆಲವ್ರಿಗೆ ಇದು ತೂಟ ಅಬ್ಸಲ್ಯೂಟ್ ಅಂತ ಗೊತ್ತಿದೆ, ಬಟ್ ಇದಕ್ಕೆ ಇಷ್ಟು ದಿನ ಡೆಲಿಗೇಟಲ್ಲೇ ಸ್ವಲ್ಪ ಕಂಟ್ರೋಲ್ ಆಗ್ತಿತ್ತು. ಬೇರೆ UK ಸಹ ಇದನ್ನು ಸ್ಪೈನೋಸೈಡಲ್ಲೇ ಕಂಟ್ರೋಲ್ ಮಾಡಿದ್ದಾರೆ. ಬಟ್ ಅಲ್ಲೂ ಸಹ ರಿಸರ್ಚಲ್ಲಿ ಗೊತ್ತಾಗಿರೋದಂದರೆ ಸ್ಪೈನೋಸೈಡಲ್ಲೂ ಸಹ ಇದು ರೆಸಿಸ್ಟೆನ್ಸ್ ಬೆಳೆಸ್ಕೊಂಡ್ಬಿಟ್ಟಿದೆ, ಕಂಟ್ರೋಲ್ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ಅಲ್ಲೂ ಸಹ ತಿಳಿಸಿದ್ದಾರೆ. ನಾನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದೆ. ಸೊ ಇದನ್ನು ನಾವು ಮಿಸ್ಗೈಡ್ ಮಾಡ್ಕೊಂಡ್ಬಿಟ್ಟು ಈಗ ಡೆಲಿಗೇಟ್ ಹೊಡಿತಾ ಇದ್ದೀವಿ, ಬಫ್ರಿ ನೋಡ್ತಾ ಇದ್ದಾರೆ. ಈಗ ಹೊಸದಾಗಿ ಡೆಲಿಗೇಟ್ ಕಂಪ್ನಿಯನ್ನು ಕೊರಟೆ ಅವರೇ ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥ ಎಂಗೇಜನ್ನು ಸಹ ಸ್ಪ್ರೇ ಮಾಡ್ತಿದ್ದಾರೆ, ಆದರೂ ಸಹ ಕಂಟ್ರೋಲ್ ಮಾಡ್ತಿಲ್ಲ. ದಯವಿಟ್ಟು ಈ ಥರ ಯಾರು ಮಾಡೋಕ್ಕೆ ಹೋಗಬೇಡಿ. ನಾರ್ಮಲಾಗಿ ಇದನ್ನು ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಫಸ್ಟ್ ಸ್ಟೇಜ್ ಬಂದುಬಿಟ್ಟು ಚಿಟ್ಟೆ ಏನಂತೀವಿ, ಅಡಲ್ಟ್ ಅಂತ ಬರ್ತೀವಲ್ಲ, ಆ ಸ್ಟೇಜಲ್ಲಿ ನೀವು ಮೊದಲೇ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಚೂಟ ಅಬ್ದುಲ್ಟ ಲ್ಯೂರ್ಸ್ ಅಂತ ಬರ್ತವೆ. ಅದನ್ನು ಟ್ರ್ಯಾಪ್ ಒಳಗಡೆ ನೀವು ಈ ಫೋಟೋ ಗಮನಿಸ್ಬೋದು. ಈ ಫೋಟೋದಲ್ಲಿ ಏನಿದೆ ಈ ಥರ ಲ್ಯೂರ್ಸನ್ನು ಬಳಕೆ ಮಾಡಿ ಎಕರೆಗೆ ಒಂದು 4ರಿಂದ 5 ನೀವು ಒಂದು ಟ್ರ್ಯಾಪ್ಸನ್ನು ಇಟ್ಟಿದ್ದೀವಿ ಅಂದರೆ ಆ ಚಿಟ್ಟೆಗಳೆಲ್ಲ ಆ ಲ್ಯೂರ್ಸ್ಗೆ ಅಟ್ರಾಕ್ಟ್ ಆಗ್ತವೆ. ಯಾಕಂದರೆ ಈ ಫೀಮೇಲ್ ಅನ್ನೋದು ಕ್ರಾಸಿಂಗ್ ಆಗಬೇಕಾದ್ರೆ ಮೇಲ್ನ ಅಟ್ರಾಕ್ಟ್ ಮಾಡ್ತದೆ. ಒಂದು ಫರ್ಮೋನ್ನ ಏನೋ ರಿಲೀಸ್ ಮಾಡಿಬಿಟ್ಟು. ಅದೇ ಥರ ಇರ್ತಕ್ಕಂಥ ಏನು ತೂಟ ಅಬ್ಸುಲ್ಟ ಲ್ಯೂರ್ಸ್ ಅಂತೀವಲ್ಲ, ಆ ಲ್ಯೂರ್ಸ್ ಸಹ ಅದೇ ಫರ್ಮೋನನ್ನು ಇಟ್ಟಿರ್ತಾರೆ. ಸೊ ಆ ಮೇಲ್ನ ಅಟ್ರಾಕ್ಟ್ ಮಾಡಿಬಿಟ್ಟು ಆ ಬೌಲಲ್ಲಿ ಇಟ್ಟಿರ್ತಕ್ಕಂಥ ನೀರು ಒಳಗಡೆ ಬಿದ್ದು ಅದು ಡೆತ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರ್ತವೆ. ಅದಕ್ಕೆ ಅದನ್ನು ಟ್ರಾಪ್ಸನ್ನು ಬಳಕೆ ಮಾಡ್ಕೊಳ್ಳಿ. ಒಂದು ವೇಳೆ ಟ್ರಾಪ್ಸ್ ಆಗಲಿಲ್ಲ, ಇದು ಆಲ್ರೆಡಿ ನಮ್ಮ ಪೆಸ್ಟ್ ನಮ್ಮ ಬೆಳೆಗೆ ಅದು ಅಟ್ಯಾಕ್ ಆಗೋಗ್ಬಿಟ್ಟಿದೆ, ಈಗ ಏನು ಸ್ಪ್ರೇ ಮಾಡಿದ್ರೂ ಹೋಗ್ತಿಲ್ಲ ಅನ್ನೋದಾದರೆ ಸಿಂಪಲ್ಲಾಗಿ ನೀವು ಒಂದೇ ಒಂದು ಕೆಲಸ ಮಾಡಿ. ಇಂಡಸ್ ಕಾರ್ಬ್ ಅಂತ ಒಂದು ಕೆಮಿಕಲ್ ಇದೆ, ಇಂಡಸ್ ಕಾರ್ಬ್ ಅಂತ ಹೇಳಿ. ಇಂಡಸ್ ಕಾರ್ಬನ್ನ ನೀವು ಬಳಕೆ ಮಾಡಿಕೊಂಡ್ರೆ ಅದರಲ್ಲಿ ತುಂಬ ವೆರೈಟಿಗಳು ಬಂದಿದ್ದಾವೆ. ಇಂಡಸ್ ಕಾರ್ಬನ್ Alwant ಇದೆ, amsack ಇದೆ, ಮತ್ತು ಕೈಟ್ ಅಂತ ಇದೆ. ಈ ಥರ ತುಂಬ ಕೆಮಿಕಲ್ಸ್ ಇದ್ದಾವೆ. ನಾನೆಲ್ಲ ನಿಮಗೆ ಲೀಸ್ಟಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ಎಲ್ಲ ಕೆಮಿಕಲ್ಸನ್ನು, ಅದರ ಡೋಸೇಜ್ ಸಹ ಕೊಡ್ತೀನಿ. ಸೊ ದಯವಿಟ್ಟು ಅದನ್ನು ನೀವು ಒಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಈ ತೂಟ ಅಬ್ಸುಲೂಟ ಅನ್ನೋದು ಬರೀ ಎಲೆಗಳೆಲ್ಲ ಮಾತ್ರ ತಿನ್ನೋಕೆ ಹೋಗಲ್ಲ. ಸೊ ಕಾಯಿಗಳಲ್ಲೂ ಸಹ ಅದು ಹೋಗಿಬಿಟ್ಟು ಏನಾಗ್ತಿದೆ ಅಂದರೆ, ಕಾಯಿ ಒಳಗಡೆ ಪದರದ ಏನು ಮೇಲ್ಮೈ ಪದರ ಇರ್ತದಲ್ಲ, ಆ ಮಜಲ್ ಏನೈತೆ ಆ ಮಜಲ್ ಒಳಗಡೆ ಸೇರ್ಕೊಂಡ್ಬಿಟ್ಟು ಗೂಡು ಮಾಡ್ಕೊಂಡು ಅಲ್ಲೂ ಸಹ ತಿಂತಾಯಿದೆ. ಅದರಿಂದನೇ ನಮಗೆ ತುಂಬ ಎಫೆಕ್ಟಿವ್ ಆಗಿ ಈ ಊಜಿ ಅಂತ ಏನು ನಾವು ಕರೆಯಲ್ಪಡ್ತಾ ಇದೀವೋ ಕಾಯಿ ಅನ್ನೋದು ತುಂಬ ನಾವು ನೋಡ್ತಾ ಇದ್ದೀವಿ. ಸೊ ಇದಕ್ಕೆ ಡೆಲಿಗೇಟ್ ಆಗ್ಬೋದು, ಇವೆಲ್ಲ ಸಂಪೂರ್ಣ ಎಲ್ಲ ಸ್ಪ್ರೇ ಮಾಡೋದು ಹತೋಟಿಗೆ ಸಿಗಲ್ಲ. ಪ್ರಾಪರಾಗಿ ಸ್ಟಾರ್ಟಿಂಗಿಂದ ನೀವು ಇಂಡಸ್ ಕಾರ್ಬನ್ನ ನೀವು ಯೂಸ್ ಮಾಡ್ಕೊಂಡಿದ್ದೀವಿ, ಇಂಡಾಕ್ಸ ಕಾರ್ಬನ್ ಅಂತ ಅದು ಯೂಸ್ ಮಾಡ್ಕೊಂಡಿದ್ದೀರ ಅಂದರೆ ಕಂಪ್ಲೀಟಾಗಿ ನೀವು ಅದನ್ನು ಹತೋಟಿಗೆ ತರಬೋದು. ಟ್ರಾಪ್ಸನ್ನು ಯೂಸ್ ಮಾಡಿ ಮೇಜರಾಗಿ, ಅದರಿಂದ ನೀವು ಆಲ್ಮೋಸ್ಟ್ ಅರ್ಧ ಕಂಟ್ರೋಲ್ ಮಾಡ್ದಂಗೆ ಮತ್ತು ಸ್ಪ್ರೇ ಮಾಡ್ಕೊಳ್ಳೋ ಮುಖಾಂತರ ಕಂಪ್ಲೀಟಾಗಿ ನೀವು ಅದನ್ನು ಹತೋಟಿಗೆ ತೊಗೋಬೋದು. ಸ್ನೇಹಿತರೆ, ಈ ಊಜಿ ಅನ್ನೋದು ಈ ತೂಟ ಅಬ್ದುಲೇಟಿಂದ ಬರ್ತಾ ಇರ್ತಕ್ಕಂಥ ಸಮಸ್ಯೆ. ತುಂಬ ಜನ ಇದನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ಸ್ಪ್ರೇ ಮಾಡ್ಕೊಳ್ಳಿ. ಈ ಸ್ಪ್ರೇಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಯಾವ ರೀತಿ ಅದನ್ನು ಸ್ಪ್ರೇ ಮಾಡ್ಕೋಬೇಕು ಏನಂದ್ರೆ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಮುಖಾಂತರ ನನಗೆ ಕಾಂಟ್ಯಾಕ್ಟ್ ಆಗಿಲ್ಲ, ನಾನು ವಾಟ್ಸಪ್ ನಂಬರ್ ಕಾಂಟ್ಯಾಕ್ಟಲ್ಲಿ ಕೊಟ್ಟಿದ್ದೀನಿ, ವಾಟ್ಸಪ್ ಮೆಸೇಜ್ ಮಾಡಿ. ನಾನು ಇಷ್ಟು ಈ ಬೆಲೆಗೆ ಸಮಸ್ಯೆ ಇವಾಗ ಬರ್ತಾ ಇರ್ತಕ್ಕಂಥ ಸಮಸ್ಯೆ ಬಗ್ಗೆ ಮಾಹಿತಿ ಕೊಡಬೇಕಂತ ನಾನು ಈ ವಿಡಿಯೋ ಮಾಡಿದ್ದೀನಿ. ಸೊ ದಯವಿಟ್ಟು ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಸಹ ಈ ವಿಡಿಯೋನ ಹಂಚ್ಕೊಳ್ಳಿ. ಯಾಕಂದರೆ ತುಂಬ ತುಂಬ ಇಂಪಾರ್ಟೆಂಟ್ ವೀಡಿಯೋ ಇದು, ಸಮಸ್ಯೆ ತುಂಬ ಇದೆ ಈ ಸಮ್ಮರಲ್ಲಿ. ಸೊ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತೋಗಬೇಡಿ, ಸರಿನಾ? ಧನ್ಯವಾದಗಳು, thank you.